Eiffel Tower 1883ರಲ್ಲಿ ಕಟ್ಟಿದ್ದು. ಸೊ ಇವಾಗ ಐಫಿಲ್ ಟವರ್ಗೆ ಅಲ್ಲಿಂದ ಇಲ್ಲಿ ನಡ್ಕೊಂಡೋಗಿ ಟಿಕೆಟ್ ತೊಗೊಬೇಕು. ಸೊ ಇವಾಗ ಹೋಗ್ತಾ ಇದೀವೆಲ್ಲ ಐಫಿಲ್ ಟವರ್. ಟಿಕೆಟ್ ತಗೊಳಕ್ ಲೈನು ನಿಂತಿದೀವಿ ಎಲ್ಲ. ಈಗ ಐಫಿಲ್ ಟವರ್ಗೆ ಹೋಗ್ತಾ ಇದೀವಿ. ಇದು ಕೆಳಗಡೆ ಇದೀವಿ ನೋಡಿ ಹೆಂಗೈತೆ ಮೇಲೆ. ಅಲ್ಲಿ ಗ್ಲಾಸ್ ಗ್ಲಾಸ್ ಇದೆಯಲ್ಲ, ಅಲ್ಲಿಗೆ ಹೋಗ್ತೀವಿ ನಾವು. ಸೊ ಅಲ್ಲಿ ಇವಾಗ ಟಿಕೆಟ್ಗೆ ಇದೆಲ್ಲ ಎಷ್ಟು ಲೈನು, ಸ್ಟೇಜ್ 2 ಹೋಗ್ತಿದೀವಿ, ಅಂದರೆ ಎರಡನೇ ಫ್ಲೋರ್ಗೆ ಹೋಗೋಕ್ಕೆ ಲೈನು ಟಿಕೆಟ್ ತಗೊಳ್ಳೋದಕ್ಕೆ. ಸೊ ಫಾಸ್ಟಾಗಿ ನಡ್ಕೊಂಡು ಹೋಗಿ ಈಗ ಟಿಕೆಟಿಗೆ ನಿಂತ್ಕೋಬೇಕು. ಫುಲ್ ಲೈನ್ ಇದೆ ನೋಡಿ, ಸೆಕೆಂಡ್ ಫ್ಲೋರ್ಗೆ ಹೋಗೋಕ್ಕೆ. ಫುಲ್ ಚಳಿ ಇರುತ್ತೆ ರಾತ್ರಿಗಿನ್ನ. ಓಕೆ, ಸೊ ಅರ್ಧಂಬರ್ಧ ಕಟ್ಟಿರುವಂತ ಅರ್ಬೇರ್ಕೆ ಐಫಿಲ್ ಟವರ್ ಮುಂದೆ ನಾವಿದೀವಿ. ಸೊ ಇಲ್ಲಿ ರೆವೆನ್ಯೂ ಅಂದ್ರೆ ಇದು ಇನಾಗ್ರೇಷನ್ ಆದಾಗ ಜಾಸ್ತಿ ರೆವೆನ್ಯೂ ಬರ್ತಿತ್ತಂತೆ. ಸೊ ಇನ್ನೇನು ಅಂದ್ಬಿಟ್ಟು ಅರ್ಧ ಕನ್ಸ್ಟ್ರಕ್ಷನ್ಗೆ ನಿಲ್ಸ್ಬಿಟ್ಟವ್ರೆ. 1883ರಲ್ಲಿ ಕಟ್ಟಿರುವಂತ ಐಫಿಲ್ ಟವರ್ ಇದು ನನ್ನ ತಲೆ ಮೇಲಿದೆ. ಇವಾಗ ಅದರ ತಲೆ ಮೇಲೆ ಹೋಗಿ ವ್ಯೂ ತೋರಿಸ್ತೀನಿ. ಐಫಿಲ್ ಕಟ್ಟಿಸಿದ ಮಹಾನ್ ಭಾವರು ಇವರೇ, ನೋಡ್ಕೊಳ್ಳಿ. ಲೈನೋ line full. So ticket pricing ನೋಡಿ, ಅಡಲ್ಟ್ಗೆ 23 ಯೂರೋಸ್ ಹೊಂಟೈತು, ಇರಿ ಬರ್ತದೆ ಹೇಳ್ತೀನಿ. ಇದು ಸೆಕೆಂಡ್ ಫ್ಲೋರ್ಗೆ ಹೋಗೋದಕ್ಕೆ ಟಿಕೆಟು, ಸೆಕೆಂಡ್ ಫ್ಲೋರ್ ವ್ಯೂಗೆ ಲಿಫ್ಟ್ ಇದೆ ನೋಡಿ. ಅಡಲ್ಟ್ಗೆ 36 ಯೂರೋಸಾ, ಯೂತ್ಸು 18 ಯೂರೋಸು, ಚೈಲ್ಡು 9, baby under 4 years free. 36 euro ಅಂದರೆ ಎಷ್ಟಾಯ್ತು ಅಲ್ಲಿಗೆ? ಜಾಸ್ತಿ ಆಯಿತು. ಹಾಂ, ಏನೋ 1 ವೀಕ್ ಸಸ್ಪೆಂಡೆಡ್. 36 ಯೂರೋ ಅಂದರೆ ತಾಳಿ ಒಂದು ನಿಮಿಷ, 3,500 ticket, 3,500 ticket Eiffel Tower second ಫ್ಲೋರ್ಗೆ ಹೋಗೋಕ್ಕೆ. ಇದು ಟಿಕೆಟ್ ಪ್ರೈಸ್. ಲೈನಲ್ಲಿ ನಿಂತ್ಕೋಬೇಕು. ಗ್ರೂಪಲ್ಲಿ ಬಂದಿದ್ರು ಅಷ್ಟೇ, ಇಂಡಿವಿಜುವಲ್ ಆಗಿ ಬಂದು ಲೈನಲ್ಲಿ ನಿಂತ್ಕೊಂಡೆ ಟಿಕೆಟ್ ತಗೋಬೇಕು. ಗ್ರೂಪ್ ಟಿಕೆಟ್ಸ್ ಕೊಡಲ್ಲ, ಎಲ್ಲ ನಿಂತ್ಕೊಳ್ಳೇಬೇಕು. ಇವಾಗ ನಾವು ಐಫಿಲ್ ಟವರ್ ನೋಡೋಕ್ಕೆ ಸೆಕೆಂಡ್ ಫ್ಲೋರ್ಗೆ ಹೋಗೋಕ್ಕೆ ಇಲ್ಲಿ ನಿಂತ್ಕೊಂಡಿದ್ದೀವಿ. 2,500 kg ಜನ ಇಡ್ಸ್ಬೋದಂತೆ ನೋಡಿ. ಇದು ಒಂಥರ ರಿವರ್ಸು. ಸೂಪರ್. ಆ ಕ್ರೂಸಲ್ಲಿ ಹೋಗ್ತೀವಿ ರಾತ್ರಿ. ನೋಡಿ ಎಷ್ಟು ಡೀಪ್ ಆಯ್ತು. ಓ ಬ್ಯೂಟಿಫುಲ್.
ಏನು ಅಷ್ಟೊಂದು ಜನ ತುಂಬ್ಕೊಂಡಾರ ಕ್ರೂಸರಲ್ಲಿ? ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಜನ ತುಂಬೋರು ಮರ.
ಅಯ್ಯಪ್ಪ, ಎಷ್ಟು ಮೇಲೆ ಕಿವಿ ಕಟ್ಕೋತಾ ಇದೆ. ಓ ಸೂಪರ್. ಓಕೆ, ಸೊ ಇದು ಸೆಕೆಂಡ್ ಫ್ಲೋರ್ ಅಲ್ಲಿ ಇದೀವಿ. ಓ, ಅಲ್ಲಿ ನೋಡಿ, ಅಲ್ಲಿ Eiffel Tower, second floor full ಗಾಳಿ. ಅಪ್ಪ, ಇಲ್ಲಿ ನಾನು ನೋಡ್ಬೋದು ನೋಡಿ, ಇಲ್ಲಿ ಟೆಲಿಸ್ಕೋಪ್ ಅಲ್ಲಿ.
ಮೇಲೆ ಹೋಗೋದು ನೋಡಿ.
ಇನ್ನ ಮೇಲೆ ಹೋಗ್ತೀಯಾ? ವಾ, ಇಲ್ಲಿ ನೋಡಿ, what a beautiful view of Paris, France. ವಾ, ಸೂಪರ್. ಇನ್ನು ಮೇಲೆ ಹೋಗೋಣ ಬನ್ನಿ, ಹೋಗೋಣ. ಹಿಂಗೆ ಹೋಗ್ಬೋದು ಬಾ ಅಪ್ಪ. ಚಿಂಚಾ ಚಿಂಚಾ ಹೋಗೋದಪ್ಪ. ಬಾ ಬಾ, ಚಳಿ. ನಿನ್ ಟೋಪಿ ಎಗರೋಯ್ತದೆ, ಕರೆಕ್ಟಾಗಿ ಹಾಕೋ. ಗಾಳಿ ಟೋಪಿ ಎಗರೋದದು. ಓ ಸೂಪರ್, ಅಲ್ಟಿಮೇಟ್. ಇಲ್ಲಿ ಚೆನ್ನಾಗಿದೆ ಫೋಟೋ ತೆಕ್ಕೊಳಕ್ಕೆ. ತೆಗಿತೀನಿ ರೀ. Eiffel Tower. ವಾ, ಇಲ್ಲಿ ನೋಡಿ, ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಅಲ್ಲಿ ಐತೆ. ಹೆಂಗತ್ತಪ್ಪ? ಸಖತ್ ಚಳಿ, ಬಟ್ ವ್ಯೂ ಹೆಂಗಿದೆ? ಇಡೀ ಇಡೀ ಫ್ರಾನ್ಸ್ ಕಾಣಿಸ್ತಾ ಇದೆ ನಮ್ಗೆ ಇಲ್ಲಿಂದ. ಇಲ್ಲಿ ನೋಡಿ, ಅಲ್ಲಿ ಎಲ್ಲ ಕಾಣಿಸ್ತಾ ಇದೆ ಸಖತ್ತಾಗಿ. ವಾವ್, ಹೆಂಗಿತ್ತು ಸರ್ ವ್ಯೂ? ಹೆಂಗಿತ್ತು ಮೇಲಿಂದ?
ಮೇಲಿಂದ view super super super.
Full France ಕಾಣಿಸ್ತದೆ, ಪ್ಯಾರಿಸ್ ಎಲ್ಲ ನೀಟಾಗಿ ಕಾಣಿಸುತ್ತೆ. ಸರ್, ಎಂಜಾಯ್ ಮಾಡಿದ್ರಾ? ಹೆಂಗ ಅನ್ಸ್ತು?
ನಿನ್ನಿಂದಲೇ ಎಂಜಾಯ್ ಜಾಸ್ತಿ ಆಗುತ್ತೆ.
ನಾನೇನ್ ಮಾಡ್ದೆ ಎಂಜಾಯ್? ನಾನೇನು ಮಾಡ್ಸಿಲ್ಲ.
ಇವ್ರು ಕೇಳಿ, ಅವ್ರು ಕೇಳಿ,
ಫಾಸ್ಟ್ ಫಾಸ್ಟ್ ಆಗಿ ಆಗ್ಬೇಕಂದ್ರೆ ಫಾಸ್ಟ್ ಫಾಸ್ಟ್ ಆಗಿ ಹೇಳ್ಬೇಕು. ಆಂಗಲ್ ಆಂಗಲ್ ಹೇಳ್ಬಿಟ್ರೆ ಟಕ್ ಟಕ್ ನಿಂತ್ಕೊಬಿಡ್ತೀರಾ. ಇಲ್ಲ, ಎಲ್ಲಾರ್ಗು ಟೈಮು.
ಇವ್ರು ಕೇಳಿ, ಅವ್ರಿಗೆ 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 ಅವ್ರಿಗೆ
ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ. ಹಾ, ಹೆಂಗಿತ್ತು?
ಅವ್ರ ಯಜಮಾನರು.
ಚೆನ್ನಾಗಿತ್ತಾ?
ಇವ್ರು ಕೇಳಿ, ಇವರು ಫಾರಿನ್.
ಅವ್ರು ನೋಡಿ, ಅವರು ಇವ್ರ ಕಲರ್ ಅವ್ರ ಕಲರ್ ನೋಡಿ.
ಹಾ, ಒಂದೇ.
ಇಲ್ಲೇ ಇಲ್ಲೇ ಬಿಟ್ಬಿಡಿ ಅಂಕಲ್, ಹೋಗ್ಲಿ.
ಹಾ,
ಹಾ,
ಇಲ್ಲೇ ಬಿಟ್ಬಿಡೋದಾ?
ಅಷ್ಟೇ, ಇಲ್ಲೇ ಬಿಟ್ಬಿಡಿ, ಕಲರ್ ಚೆನ್ನಾಗಿರಲ್ಲ.
Okay okay.
So Eiffel Tower, ಏ ಐಫಿಲ್ ಟವರ್ ಯಾ ನೋಡ್ಕೊಳ್ಳಿ ಇದೆ. ಸೊ ನಾವು ಫುಲ್ ಟಾಪ್ ಹೋಗಿದ್ದು ವ್ಯೂ ತೋರಿಸಿದೆ. ಇವಾಗ ಇದು ಕೆಳಗಡೆ ಸಖತ್ತಾಗಿದೆ ನೋಡಿ. ಜೈ ಕರ್ನಾಟಕ ಮಾತೆ. ಎಸ್, ಇದು ನನ್ನ ನಾಲ್ಕನೇ ದೇಶ ಫ್ರಾನ್ಸ್. ಐಫಿಲ್ ಟವರ್ ಮುಂದೆ ನಮ್ಮ ಕರ್ನಾಟಕ ಬಾವುಟ ರಾರಾಜಿಸುತ್ತಿದೆ. ಖುಷಿ ಆಯ್ತು. ನಮ್ಮ ಕರ್ನಾಟಕ ಬಾವುಟ ನಾನು ಹೇಳಿರೋ ಹಾಗೆ ಯಾವೊಂದು ದೇಶಕ್ಕೆ ಹೋದ್ರು ಎಲ್ಲೇ ಹೋದ್ರು ಹಾರಿಸ್ತೀನಿ ಅಂತ ಮಾತು ಕೊಟ್ಟಿದೆ. ಸೊ ಇವತ್ತು Europe ಇನ ಪ್ಯಾರಿಸ್ ಐಫಿಲ್ ಟವರ್ ಮುಂದೆ ನಮ್ಮ ಕರ್ನಾಟಕ ಬಾವುಟ ರಾರಾಜಿಸುತ್ತಿದೆ. kannada ಮಾತನಾಡಿ, ದಯವಿಟ್ಟು ಕನ್ನಡನ ಬಳಕೆ ಮಾಡಿ, ಅತಿ ಹೆಚ್ಚು ನಮ್ಮ kannada ಉಳಿಬೇಕು.
ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದಿಂದ Europe ಗೆ ಸ್ವಾಗತ ಸುಸ್ವಾಗತ.
ಜೈ ಜೈ ಕನ್ನಡಾಂಬೆ, ಜೈ ಜೈ ಇಂಡಿಯನ್ ಆರ್ಮಿ.
ಸೊ ನಮಗೆ ಇಂಡಿಯನ್ ಫುಡ್ ಕೂಡ ಕೊಡ್ತಾ ಇದ್ದಾರೆ. ಸೊ ನಿನ್ನೆಯಿಂದನೂ ನಾವು ಇಂಡಿಯನ್ ಫುಡ್ಡೇ ತಿಂತಾ ಇದ್ದೀವಿ. ಆಚೆ ಹೋದಾಗ ನಾವು ಟ್ರೈ ಮಾಡ್ಬೋದು ಬೇರೆ, ಬಟ್ ಯಾಕಂದರೆ ಎಲ್ಲರಿಗೂ ಅಡ್ಜಸ್ಟ್ ಆಗಲ್ಲ. ನಮ್ಗೆ ಇಂಡಿಯನ್ ಫುಡ್ ಇದ್ದರೆ ಬೆಸ್ಟ್. ಇಲ್ಲೆಲ್ಲ ಹಂದಿ ದನ ಎಲ್ಲ ತಿಂತಾರೆ, ನಮ್ಗೆಲ್ಲ ಆಗಲ್ಲ ಅಲ್ವಾ? ಸೊ ನಮಗಿದೆ ಬೆಸ್ಟು. ಹಾಗೆ.